ಪರಿವರ್ತನೆ ಜಗದ ನಿಯಮ ಅಂತ ಹೇಳಿದವರು ಶ್ರೀಕೃಷ್ಣ. ನಾನು 30 ವರ್ಷದಿಂದ ತರಬೇತುದಾರ ಆಗಿರೋದ್ರಿಂದ, ಮಾರ್ಗದರ್ಶಕ ಆಗಿರೋದ್ರಿಂದ ನನ್ನ ಬಳಿ ಕೇಳ್ತಾ ಇದ್ರು, ಆ ಪರಿವರ್ತನೆ ಆಗಬೇಕಾದ್ರೆ ನಾವು ಏನ್ ಮಾಡ್ಬೇಕಂತ. ನಾನು ಪಾಯಿಂಟ್ಸ್ ಮಾಡ್ತಾ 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 ಬಂದೆ. 5 ಆಯ್ತು, 10 ಆಯ್ತು, ಕೊನೆಗೆ 36ಕ್ಕೆ ನಿಲ್ಲಿಸಿ ನಿಮಗೆ ಒಂದು ಕೃತಿಯನ್ನ ಕೈಗಿಡ್ತಾ ಇದ್ದೇನೆ. ವ್ಯಕ್ತಿತ್ವ ಪರಿವರ್ತನೆ ಇದರ ಹೆಸರು. Sapna Book House ಪಬ್ಲಿಷ್ ಮಾಡಿದ್ದೆ. ತುಂಬ ಜನ ಉತ್ತಮವಾಗಿ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಕೂಡ Sapna Book House ಈ ಕನ್ನಡದ ಕೃತಿಯನ್ನ ಪಡೆಯಬಹುದು. ಇದೇ ವಿಚಾರಗಳನ್ನ ಆಂಗ್ಲ ಭಾಷೆಯಲ್ಲಿ www.amazon.in ನಲ್ಲಿ ನೀವು ಪರ್ಚೇಸ್ ಮಾಡಬಹುದು. ಟ್ರಾನ್ಸ್ಫಾರ್ಮ್ your life instantly ಎನ್ನುವುದು ಈ ಕೃತಿಯ ಹೆಸರು. E book, paper back, hard cover ಮೂರರಲ್ಲೂ ಲಭ್ಯ ಇದೆ. ಇಷ್ಟರಲ್ಲೇ ಆಡಿಯೋ ಬುಕ್ ಕೂಡ ಸಿದ್ಧ ಆಗ್ತಾ ಇದೆ. ಸ್ನೇಹಿತರೆ, Amazon.in ನಲ್ಲಿ ಈ ಕೃತಿಯನ್ನ ಪಡೆದು ನೀವೆಲ್ಲರೂ ಕೂಡ ರಿವ್ಯೂ ಮಾಡಬೇಕು ಅಂತ ನಾನು ಬಯಸ್ತೇನೆ. ಸ್ನೇಹಿತರೆ, ಖಂಡಿತ ಈ ಕೃತಿಯನ್ನ ಒಪ್ತೀರಿ. ಇದರಲ್ಲಿ ನಾನು ಹೇಳಿರುವ ಕೆಲವೇ ಅಂಶಗಳನ್ನ ನೀವು ಬದುಕಿನಲ್ಲಿ ಅಳವಡಿಸಿದ್ರು ನಿಮ್ಮ ಬದುಕು ಬದಲಾಗ್ತದೆ, ಎತ್ತರೆತ್ತರಕ್ಕೇರ್ತೀರಿ ಎನ್ನುವ ಗ್ಯಾರಂಟಿ ನಾನು ಕೊಡ್ತಾ ಇದ್ದೇನೆ. ಪುಸ್ತಕವನ್ನ ಕೊಂಡುಕೊಳ್ಳಿ, ರಿವ್ಯೂ ಮಾಡಿ, ಬದುಕನ್ನ ಬದಲಾಯಿಸ್ಕೊಳ್ಳಿ. ಅದರ ಆಚೆಗೂ ನನ್ನ ತರಬೇತಿ ಅಗತ್ಯ ಇದೆ ಇದ್ರೆ 9341259267ಗೆ ಕರೆ ಮಾಡಿ. ನಮಸ್ಕಾರ.